Hello friends, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಏನೇ ಬೇಸಿಗೆ ಬೇಸಿಗೆನಲ್ಲಿ ಹಪ್ಪಳ ತೊಗೊಂಡು ಬಂದಿದೀಯ ಅಂತೀರಾ? ಕರೆಕ್ಟ್ ಕರೆಕ್ಟಾಗಿ ಗೆಸ್ ಮಾಡಿದ್ರಿ. ಇಲ್ಲಿ ನೋಡಿ, ಇದು ಅಕ್ಕಿ ಹಪ್ಪಳ. ಒಂದು ಬಟ್ಲು ಅಕ್ಕಿ ಅಕ್ಕಿ ಹಿಟ್ಟು ಮತ್ತು ಒಂದು ಬಟ್ಲು ಸಾಬುದಾನಿ ಹಿಟ್ಟಿಂದ ನಾವು ಇಷ್ಟು ಚೆನ್ನಾಗಿರೋಂಥ ಹಪ್ಪಳ ಮಾಡಬಹುದು. ಇವಾಗ ಮನೆಯಲ್ಲಿ ತುಂಬ ಜನ ಇಲ್ಲ, ನಾವು ಹೇಗೆ ಮಾಡ್ಕೊಳ್ಳೋದು ಅನ್ನೋದಾದರೆ ಈ ಥರ ಮಾಡ್ಕೊಂಡು ನೋಡಿ, ಒಂದು ಮೂವತ್ತು ಹಪ್ಪಳ ಮಾಡ್ಬೋದು. ನಾವು ಒಬ್ಬರೇನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡ್ಕೋಬೋದು. ತುಂಬ ಈಸಿಯಾಗಿ ಈ ಥರ ಹಪ್ಪಳ ಹೇಗೆ ಮಾಡ್ಕೊಳ್ಳೋದು ನೋಡಿ. ಒಂದು ಹಪ್ಪಳ ಎಷ್ಟು ದೊಡ್ಡದಾಗುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ ಬಿಸಿಲಿಗೆ ಹಾಕಿರೋಂಥ ಹಪ್ಪಳ ನೋಡಿ. ಬಿಸಿಲಲ್ಲಿ ಒಣಗಿಸೋದಿದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕಪ್ಪು ನಾನು ಈ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ಪು ಯಾವುದಾದ್ರೂ ಕಪ್ ತೊಗೊಳ್ಳಿ, ಸಬ್ಬಕ್ಕಿ ತೊಗೊಂಡು ಅದನ್ನು ಹುರಿತಾ ಇದ್ದೀನಿ. ಅದನ್ನು ಹುರ್ಕೊಂಡು ಮಿಕ್ಸಿ ಜಾರಲ್ಲಿ ಪೌಡ್ರು ಮಾಡ್ಕೋಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾವು ಇದು ನೆನೆಸಿಟ್ಟಿಲ್ಲಲ್ಲ, ಹಿಟ್ಟು ತೊಗೋತಾ ಇದ್ದೀವಿ ಮಿಕ್ಸಿ ಮಾಡಿ, ಅದಕ್ಕೋಸ್ಕರ ಇದನ್ನು ಹುರಿದ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ ಮಿಕ್ಸರ್ ಜಾರಲ್ಲಿ. ಈಗ ನಾನು ಹುರಿದಾಗಿದೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಪುಡಿ ಮಾಡಿ ಮತ್ತು ಜರಡಿ ಹಿಡಿದು ಅದರ ನೈಸ್ ಪೌಡ್ರ್ ತೊಗೊಳ್ಳೋಣ. ಎಷ್ಟು ತುಂಬ ನೈಸ್ ಆಗೋದಿಲ್ಲ, ಬಟ್ ಎಷ್ಟಾಗುತ್ತೆ ಅಷ್ಟು ನೈಸಾಗಿ ತೊಗೊಳ್ಳೋಣ. ಈಗ ನಾನು ಜರಡಿ ಮಾಡಾಗಿದೆ. ಇವಾಗ ಜರಡಿನಲ್ಲಿ ಇದನ್ನು ಎಷ್ಟು ಪೌಡ್ರು ನೈಸಾಗಿ ಸಿಗುತ್ತೆ ಅಷ್ಟು ತಗೊಳ್ಳೋಣ. ತೆಗೆದಿಟ್ಕೊಂಡು ಅಷ್ಟೇ ಎಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀವಿ ಅದೇ ಕಪ್ಪಲ್ಲಿ ಅದೇ ಮೆಜರ್ಮೆಂಟು ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಳ್ಳೋಣ. ಇಷ್ಟು ನೋಡಿ, ಇಷ್ಟು ದಪ್ಪ ಇರೋದು ಬಂತಲ್ಲ, ಇದನ್ನು ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀವು ನೈಸಾಗಿ ಪೌಡ್ರ್ ಮಾಡ್ಕೋಬೋದು. ಇಷ್ಟು ನೈಸಾಗಿ ಪೌಡ್ರ್ ಆಗಿದೆ. ಈಗ ಅದೇ ಕಪ್ಪಲ್ಲಿ ನಾನು ಒಂದು ಕಪ್ಪು ನೋಡಿ, ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಸಬ್ಬಕ್ಕಿನ ಈಗ ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಇದು ಒಂದು ಕಪ್ಪು ನಾನು ಸಬ್ಬಕ್ಕಿನ ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಇವಾಗ ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಈಗ ಸಬ್ಬಕ್ಕಿ ಹಾಕಿ ಆಯಿತು. ಇವಾಗ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅದರ ಮೇಲೆ ಹೇಗೆ ಕಲಸೋದು ಅಂತ ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೇಗೆ ಕಲಸೋದು ಅಂತ ನೋಡೋಣ ಬನ್ನಿ. ನಮಗೆ ಇಲ್ಲಿ ಒಂದು ಸ್ವಲ್ಪ ಚಟ್ಪಟ ಬೇಕಾಗಿದ್ರೂ ಏನು ಮಾಡ್ಬೋದು ಅಂತ ಹೇಳ್ತೀನಿ. ಅದೇ ಕಪ್ಪಲ್ಲಿ ಎರಡು ಕಪ್ ನೀರನ್ನು ನಾನು ಒಲೆ ಮೇಲೆ ಬಿಸಿಗಿಟ್ಟಿದ್ದೀನಿ. ಮತ್ತು ಒಂದು ತಲೆ ಒಡೆದ್ಬಿಟ್ಟು ಒಂದು ಸ್ಪೂನು, ತಲೆ ಒಡೆದು ಅಂದರೆ ಹೇಳಿ ಏನು ಹೇಳಿ, ಸ್ಪೂನ್ ಮೇಲೆ ಫ್ಲ್ಯಾಟಾಗಿ ಉಪ್ಪು ಒಂದು ಸ್ಪೂನು, ಎರಡು ಸ್ಪೂನು ಜಾಸ್ತಿ ಆಗುತ್ತೆ, ನೋಡ್ಕೊಂಡು ನಿಮ್ಮ ಟೇಸ್ಟ್ ಪ್ರಕಾರ ಹಾಕ್ಕೊಳ್ಳಿ. ಮತ್ತು ಒಂದು ಮುಕ್ಕಾಲು ಸ್ಪೂ ಅರ್ಧ ಸ್ಪೂನಷ್ಟು ಬೇಕಿಂಗ್ ಪ ಸೋಡಾ ಸೋಡಾ ಬೇಕಿಂಗ್ ಸೋಡಾ ನೋಡಿ, ಇದು ಬೇಕಿಂಗ್ ಸೋಡಾ. ಮುಕ್ಕಾಲು ಸ್ಪೂನಷ್ಟು ನಾನು ಹಪ್ಪಳದ ಖಾರ ಹಾಕ್ಕೊಂಡಿದ್ದೀನಿ. ಫಸ್ಟ್ ಹಾಕಿದ್ನಲ್ಲ ಹಪ್ಪಳದ ಖಾರ, ಆಮೇಲೆ ಹಾಕಿದ್ದು ಬೇಕಿಂಗ್ ಸೋಡಾ, ಅರ್ಧ ಟೀ ಸ್ಪೂನ್ ಸಾಕದು. ಹಾಗೆ ನೀರಿಗೆ ಹಾಕಿ ಕೈಯಾಡಿ ಅದನ್ನು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಹಿಟ್ಟನ್ನು ಒಂದು ಮಿಕ್ಸಿ ಜಾರಿಗೆ ಒಂದು ಹದಿನೈದು ಮೆಣಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ತರಿ ತರಿಯಾಗಿ. ತುಂಬ ನುಣ್ಣಗೆ ಬೇಕಾದರೂ ನುಣ್ಣಗೆ ಮಾಡ್ಕೊಳ್ಳಿ, ತರಿ ತರಿಯಾಗಿ ಬೇಕಾದರೆ ತರಿ ತರಿಯಾಗಿ ಮಾಡ್ಕೊಳ್ಳಿ. ಹಪ್ಪಳದ ಮೇಲೆ ಕಾಣಿಸೋದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಇದು ಏನು ಕೆಡೋದಿಲ್ಲ, ಏನೂ ಆಗೋದಿಲ್ಲ. ಈಗ ನಾನು ಮಿಕ್ಸಿ ಮಾಡ್ಕೊಂಡಿರೋದನ್ನು ಈ ಹಿಟ್ಟಿಗೆ ಹಾಕೋತಾ ಇದ್ದೀನಿ. ಒಲೆ ಮೇಲೆ ನೀರು ಬಿಸಿ ಆಗ್ತಾಯಿದೆ, ತುಂಬ ಚೆನ್ನಾಗಿ ಬಿಸಿ ಆಗಲಿ. ನೋಡಿ, ಇಷ್ಟು ಬಿಸಿಯಾಗಿದೆ ನೀರು. ಇದರಲ್ಲಿ ಉಪ್ಪು, ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಮತ್ತು ಹಪ್ಪಳ ಖಾರ ಇದೆ. ಮತ್ತು ಇಲ್ಲೊಂದು ಸ್ವಲ್ಪ ಇಂಗು ಹಾಕೋತಾ ಇದ್ದೀನಿ. ಇಂಗು ಹಾಕ್ಕೊಂಡು ಆ ಬಿಸಿ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ನಾವು ಹೇಗೆ ಮಾಮೂಲಿಯಾಗಿ ಅಕ್ಕಿ ರೊಟ್ಟಿ ತಟ್ಟುವಾಗ ಕಲಿಸ್ಕೋತೀವಲ್ಲ ಹಾಗೆ ಈ ಚೆನ್ನಾಗಿ ಮಿಕ್ಸಿ ಇದನ್ನು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ನಾವು ಗಟ್ಟಿಯಾಗಿ, ಇವಾಗ ನಾವು ಗಟ್ಟಿಯಾಗಿ ಅಂದರೆ ತುಂಬ ಗಟ್ಟಿಯಲ್ಲ, ಮಾಮೂಲಿಯಾಗಿ ಅಕ್ಕಿ ರೊಟ್ಟಿ ಹಿಟ್ಟು ಅಥವಾ ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೋತೀವಿ ಅಷ್ಟು ಕಲಿಸ್ಕೊಂಡ್ರೆ ಸಾಕು. ನೋಡಿ, ಒಂದೇ ಸಲಿಗೆ ನೀರು ಹಾಕೋಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆಮೇಲೆ ಬಿಸಿ ನೀರಿದೆ, ಸುಡ್ತಾ ಇದೆ ಅಲ್ವಾ, ಅದಕ್ಕೆ ಒಂದು ಸ್ಪೂನ್ ತೊಗೊಂಡು ನಾವು ಫಸ್ಟು ಚಮಚದಲ್ಲಿ ಕೈ ಆಡ್ಕೊಂಡು ಮಾಡೋಣ ಸ್ವಲ್ಪ. ಆಮೇಲೆ ಬಿಸಿ ಬಿಸಿ ಇರುತ್ತೆ, ಇದನ್ನು ಸ್ವಲ್ಪ ಬಿಸಿ ಬಿಸಿನೇ ಮಾಡಬೇಕು. ನೀವು ಬೇಕಾದರೆ ಗ್ಲೌಸ್ ಹಾಕೋಬೋದು, ಇಲ್ಲ ನಿಮಗೆ ತಡೆಯೋಕ್ಕಾಗುತ್ತೆ ಅಂದರೆ ಕೈಯಲ್ಲಿ ಬಿಸಿ ಬಿಸಿಯಾಗಿರೋ ಕಲಿಸ್ಬೋದು. ಫಸ್ಟು ತುಂಬ ಬಿಸಿ ಇರೋದ್ರಿಂದ ಫಸ್ಟು ಒಂದು ಚಮಚದಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಥರ ಕೈಯಲ್ಲಿ, ಈಗಲೂ ಕೂಡ ತುಂಬ ಬಿಸಿ ಇದೆ, ಕೈ ಸುಡ್ತಾ ಇದೆ, ಈ ಥರ ಮಾಡಿಕೊಂಡ್ರೆ ಸಾಕು. ಕೋಗಿಲೆ ಕೂಗ್ತಾ ಇದೆ, ನಿಮಗೆ ಕೇಳಿಸ್ತಾ ಇದೆಯಾ? ಈಗ ನೋಡಿ, ಇಷ್ಟು ಒಂಚೂರು ಟೇಸ್ಟ್ ನೋಡ್ಕೊಳ್ಳಿ. ಇವಾಗ ಉಪ್ಪು ನಿಮಗೇನಾದರೂ ಹೆಚ್ಚು ಕಡಿಮೆ ಅನಿಸಿದ್ರೆ ಈ ಹಂತದಲ್ಲಿ ಬೇಕಾದರೆ ಒಂಚೂರು ಉಪ್ಪನ್ನು, ಪುಡಿ ಉಪ್ಪನ್ನು ಸೇರಿಸ್ಕೋಬೋದು. ನನಗೆ ಸರಿಯಾಗಿದೆ ಉಪ್ಪು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಉದ್ದಿನ ವಡೆ ಥರ ಒಂದು ವಡೆಗಳ್ನ ಮಾಡಿ ಇಟ್ಕೊಳ್ಳೋಣ. ಗುಂಡಿಗೆ ಮಾಡಿಬಿಟ್ಟು ಈ ಥರ ಮಧ್ಯದಲ್ಲಿ ಹೋಲ್ ಮಾಡಿ, ನೀವು ಉದ್ದಿನ ವಡೆ, ಮೇದು ವಡೆ ಅಂತ ನೋಡ್ತೀರಲ್ಲ, ಅದೇ ಥರ ಉದ್ದಿನ ವಡೆ ಶೇಪಲ್ಲಿ ಈ ಥರ ಮಾಡಿಟ್ಕೊಳ್ಳೋಣ. ಮಾಡಿಟ್ಕೊಂಡು ಒಲೆ ಮೇಲೆ ಮತ್ತೆ ಸಫಿಷಿಯೆಂಟಾಗಿ ನೀರಿಡೋಣ. ಇವೆಲ್ಲ ಮುಳುಗಬೇಕು, ಅಷ್ಟು ನೀರನ್ನು ಒಲೆ ಮೇಲೆ ಇಡಬೇಕು. ಯಾಕೆ ಈ ಥರ ಮಧ್ಯದಲ್ಲಿ ಹೋಲ್ ಮಾಡೋದು ಅಂದರೆ ಅದು ಚೆನ್ನಾಗಿ ಬೇಯಬೇಕು, ಇದನ್ನು ಮತ್ತೆ ಬೇಯಿಸಬೇಕು ನಾವು. ಅದಕ್ಕೋಸ್ಕರ ಬಿಸಿ ನೀರು ಹಾಕಿ ಕಲಸಿದ್ದಲ್ವ. ಈಗ ನೋಡಿ, ಒಂದು ಆರು ಉಂಡೆ ಆಗಿದೆ ಈ ಥರ. ಈಗ ನಾನು ಒಲೆ ಮೇಲೆ ಮತ್ತೆ ನೀರು, ಅವು ಮುಳುಗೋ ಅಷ್ಟು ನೀರಿಡ್ತೀನಿ ಒಂದು ಪಾತ್ರೆಯಲ್ಲಿ. ನೀರು ಚೆನ್ನಾಗಿ ಕಾಯಬೇಕು, ಕುದಿಯೋ ಥರ ಚೆನ್ನಾಗಿ. ನೋಡಿ, ಇವಾಗ ಕುದೀತಾ ಇದೆ ನೀರು, ಇಷ್ಟು ಕಾಯಬೇಕು. ಆಮೇಲೆ ಹಾಕೋವಾಗ ಸಡನ್ನಾಗಿ ಎಲ್ಲ ಒಂದೇ ಸಲ ಹಾಕ್ಬಿಡ್ಬಾರ್ದು, ಅದು ಪುಡಿ ಪುಡಿ ಆಗೋ ಚಾನ್ಸ್ ಇರುತ್ತೆ. ಯಾಕಂದರೆ ನೀರು ತಣ್ಣಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದೊಂದೇ ಒಂದೊಂದೇ ಒಂದು ಒಂದೊಂದು ಮಿನಿಟ್ ಬಿಟ್ಟು ಹಾಕಬೇಕು ಈ ಥರ. ಇದನ್ನು ಹಾಕಿದ ಮೇಲೆ ಅದು ತಣ್ಣಗಾಗುತ್ತಲ್ವ ಸ್ವಲ್ಪ ನೀರು, ಸ್ವಲ್ಪ ಒಂದು ನಿಮಿಷ ಬಿಟ್ಟು ಅಥವಾ ಒಂದು ಹತ್ತು ಸೆಕೆಂಡ್, ಒಂದು ಇಪ್ಪತ್ತು ಸೆಕೆಂಡ್ ಬಿಟ್ಟು ಮತ್ತೊಂದು ಹಾಕ್ಬೇಕು ಆ ಥರ. ಇಲ್ಲಾಂದರೆ ಒಡ್ಕೊಂಡು ಅದು ಓಪನ್ ಆಗಬಾರ್ದು ಅಂತ ಹಿಟ್ಟು. ಈಗ ನೋಡಿ, ಈ ಥರ ಕುದೀತಾ ಇದೆ ಚೆನ್ನಾಗಿ. ಈ ಥರ ಐದು ನಿಮಿಷ ಅಥವಾ ಎಂಟು ನಿಮಿಷ ಕುದ್ಮೇಲೆ ಅವನ್ನ ತಿರುಗಿಸ್ಬೇಕು. ಅವು ವಡೆಗಳು ಏನಿದೆ ಅದನ್ನು ತಿರುಗಿಸಿ ಹಾಕಬೇಕು. ಒಂದು ಸ್ಪೂನ್ ಏನಾದರೂ ತೊಗೊಂಡು ಈ ಥರ ತಿರುಗಿಸಿ ಹಾಕ್ಕೋಬೇಕು. ಕೋಗಿಲೆ ನನ್ನ ಜೊತೆ ಕಾಂಪಿಟೇಷನ್ ಮಾಡ್ತಾಯಿದೆ.
ನೀನು ಯಾಕೆ ಮಾತಾಡ್ತಾ ಇದೀಯಾ, ನಾನು ಮಾತಾಡ್ತೀನಿ ಅಂತ. ನೋಡಿ, ಈ ಥರ ತಿರುಗಿಸಾಕಿದ್ರೆ ಅದು ಯಾವ ರೀತಿ ಬೇಯುತ್ತಲ್ಲ, ಬೆಂದಮೇಲೆ ಆ ವಡೆಗಳು ಮೇಲೆ ಬರುತ್ತೆ. ಕುದೀತಾ ಕುದೀತಾ ಮೊದಲು ಕೆಳಗಡೆ ಇರುತ್ತೆ, ಆಮೇಲೆ ಕುದೀತಾ ಕುದೀತಾ ನೋಡಿ ಹೇಗೆ ಮೇಲೆ ಬಂದಿದೆ. ಇವಾಗ ನೀವು ಕೇಳ್ತೀರಾ ಎಷ್ಟು ಟೈಮ್ ಇದನ್ನು ಬೇಯಿಸಬೇಕು ಅಂತ. ಇಪ್ಪತ್ತು ನಿಮಿಷ ಬೇಯಿಸಬೇಕು ಈ ಥರ. ಇಪ್ಪತ್ತು ನಿಮಿಷ ಈ ಸಫಿಷಿಯೆಂಟಾಗಿ ನೀರಲ್ಲಿ ಕುದೀತಾ ಇದೆಯಲ್ಲ, ಸ್ವಲ್ಪ ಜಾಗ ಇರಬೇಕು, ತುಂಬ ಟೈಟಾಗಿ ಇರಬಾರ್ದು. ನೀರಲ್ಲಿ ಕುದಿಯೋಕ್ಕೆ ಬೇಯೋದಕ್ಕೆ ಜಾಗ ಬೇಕಲ್ವ. ಈ ಥರ ನೀರಲ್ಲಿ ಕುದೀತಾ ಇರಬೇಕು. ನೋಡಿ, ಅದರಲ್ಲಿ ಸೋಡಾ ಇರೋದ್ರಿಂದ ಈ ಥರ ನೊರೆ ಬರುತ್ತೆ. ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಇಪ್ಪತ್ತು ನಿಮಿಷ ಆದಮೇಲೆ ನಾನು ಹೇಗೆ ತೆಗೆದು ಅದನ್ನು ಏನು ಮಾಡ್ತೀನಿ ಅಂತ ಪೂರಾ ವೀಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ತುಂಬ ಈಸಿಯಾಗಿರೋವಂಥದ್ದು, ಅಂದು ಅಷ್ಟೊಂದೇನು ಸಮಯ ತೊಗೊಳ್ಳೋದಿಲ್ಲ. ಬಟ್ ಯಾಕೆ ಈ ಥರ ಮಾಡೋದು ಅಂದರೆ, ನಾವು ಒಬ್ಬರೇ ಇರ್ತೀವಿ, ಹಪ್ಪಳ ಮಾಡೋದಕ್ಕೆ ತುಂಬ ಜನ ಇಲ್ಲ ಅಂದಾಗ ಈ ಥರ ಮಾಡ್ಕೊಳ್ಳೋದು ಈಸಿಯಾಗಿರುತ್ತೆ. ಇಪ್ಪತ್ತು ನಿಮಿಷ ಆಗಿದೆ. ಈಗ ಇದನ್ನು ತೆಗೆದು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಈ ಬಿಸಿ ಬಿಸಿಯಾಗಿರುವಂಥ ಹಿಟ್ಟನ್ನೇ ನಾವು ನಾದಬೇಕು ಚೆನ್ನಾಗಿ. ಹೇಗೆ ನಾದೋದು, ಸುಡ್ತಾ ಇದೆಯಲ್ಲ ಅದನ್ನು ತೋರಿಸ್ಕೊಡ್ತೀನಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಹಪ್ಪಳ ಮಾತ್ರ, ನೀವೇ ನೋಡಿದ್ರಲ್ಲ. ಈಗ ಈ ಬಿಸಿ ಬಿಸಿಯಾಗಿರೋ ಹಿಟ್ಟನ್ನು ಹೇಗೆ ನಾದೋದು? ನೀವು ಪ್ಲಾಸ್ಟಿಕ್ ಕವರೆಲ್ಲ ಹಾಕ್ಕೊಂಡ್ರೆ ಅದು ಮೆಲ್ಟ್ ಆಗುತ್ತೆ. ಸೊ ಪ್ಲಾಸ್ಟಿಕ್ ಕವರೆಲ್ಲ ಹಾಕ್ಕೋಬಾರ್ದು, ಯೂಸ್ ಆಗಲ್ಲ ಅದು. ಗ್ಲೌಸ್ ಇದ್ದರೆ ಗ್ಲೌಸಲ್ಲಿ ಮಾಡ್ಬೋದು, ಅದು ಬಿಸಿಯಾಗುತ್ತೆ. ಈ ಥರ ಒಂದು ಚಿಕ್ಕದೊಂದು ಬೌಲ್ ಥರ ಏನಾದರೂ ಒಂದು ಸ್ಟೀಲ್ ಪಾತ್ರೆ ತೊಗೊಂಡು ನಾನು ಸ್ಲ್ಯಾಬನ್ನ ಒರೆಸ್ಕೊಂಡಿದ್ದೀನಿ. ಕಿಚನ್ ಸ್ಲ್ಯಾಬ್ ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ, ಸೋಪಾಗೆಲ್ಲ ತೊಳೆದು ನೀಟಾಗಿ ಮಾಡಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ಥರ ಇದನ್ನು ಹಾಕ್ಕೊಂಡು ಒಂದು ಸ್ಟೀಲ್ ಬೌಲ್ ಥರ ಕೈಯಲ್ಲಿ ಇಟ್ಕೊಂಡು, ನಿಮ್ಮ ಕೈ ಸುಡಬಾರ್ದು ಆ ಥರ ಹಿಂಗೆ ಇಟ್ಕೊಂಡು, ಸ್ವಲ್ಪ ಉದ್ದ ಇದ್ದರೆ ನಿಮ್ಗೆ ಅನುಕೂಲ. ಸುಡೋದೇ ಸುಡ್ತಾ ಇದೆಯಲ್ಲ ಅದಕ್ಕೆ ಈ ಥರ ಕಲ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ತುಪ್ಪ ಏನೂ ಹಾಕ್ಕೋಬಾರ್ದು. ಎಣ್ಣೆ ಹಾಕಿದ್ರೆ ನಾವು ಸ್ಟೋರ್ ಮಾಡಿದಾಗ ವಾಸನೆ ಬರುತ್ತೆ. ಅದಕ್ಕೋಸ್ಕರ ನೋಡಿ ಒಂದೊಂದು ಹಾಕ್ಕೊಂಡು ಈ ಥರ ಚೆನ್ನಾಗಿ ನಾದಿದ್ರೆ ಫಸ್ಟ್ ಕ್ಲಾಸಾಗಿ ಹಿಟ್ಟು ರೆಡಿಯಾಗುತ್ತೆ. ಹಪ್ಪಳದ ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಫಸ್ಟ್ ಕ್ಲಾಸಾಗಿ ಬರ್ತಾಯಿದೆ. ಮತ್ತು ಸಾ ಇವಾಗ ಬಿಸಿಯಾಗಿ ನಾದಿದ್ರೆ ಮೆತ್ತಗಿರುತ್ತೆ, ನೀವು ತಣ್ಣಗೆ ಮಾಡಿಬಿಟ್ರೆ ಗಟ್ಟಿಯಾಗಿ ಬಿಡುತ್ತೆ, ನಿಮ್ಗೆ ನಾದಕ್ಕಾಗಲ್ಲ. ಅದಕ್ಕೋಸ್ಕರ ಬಿಸಿ ಇದ್ದಂಗೆ ಹಿಂಗೆ ನಾದಬೇಕು. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಚುಮ್ ತುಂಬ ಚೆನ್ನಾಗಿ ಬೆಂದಿದೆ ಅಂತ. ಹಿಟ್ಟನ್ನು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ. ನಾನು ಹಿಟ್ಟು ಕಲಸೋವಾಗ ಎರಡು ಬೌಲ್ ಹಾಕಿದ್ನಲ್ಲ, ಅದರಲ್ಲಿ ಉಳಿದಿರೋ ನೀರದು. ನೀರನ್ನು ಏನು ಯೂಸ್ ಮಾಡೋಂಗಿಲ್ಲ ನಾನು, ಉಳಿದಿರೋ ನೀರಂತ ತೋರಿಸ್ದೆ ಅಷ್ಟೇ ನಿಮಗೆ. ನೀವು ಪ್ರತಿ ಹಂತದಲ್ಲೂ ಮಾಡೋವಾಗ ಹೇಗೆ ಹೇಗೆ ಯೂಸ್ ಆಗುತ್ತೆ ಅಷ್ಟು ಮಾಡ್ಕೋಬೇಕು, ತುಂಬ ಎಲ್ಲ ಒಟ್ಟಿಗೆ ಹಾಕ್ಕೋಬಾರ್ದು. ನೋಡಿ ಇವಾಗ ಎಲ್ಲ ನಾದಿ ಆಯ್ತಲ್ಲ, ಈಗ ಇದನ್ನು ಈ ಥರ ತೆಗ್ದಾಕೊಂಡು ಉದ್ದಕ್ಕೆ ಮಾಡಿಕೊಂಡು ನಾವು ಉಂಡೆ ಮಾಡಿಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಹಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ಕೈಯಲ್ಲೆಲ್ಲ ಹತ್ಕೊಳ್ಳಲ್ಲ ಮೆತ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಈಗ ಒಂದು ಚಮಚ ಸಹಾಯದಿಂದ ಅಥವಾ ಒಂದು ಚಾಕು ಸಹಾಯದಿಂದ ಕಟ್ಟೆ ಮೇಲೆ ಇರೋದನ್ನೆಲ್ಲ ನಾವು ತೆಗೆದಿಟ್ಕೊಂಡು ಉಂಡೆ ಮಾಡ್ಕೊಳ್ಳೋದು, ರೋಲ್ ಮಾಡಿಕೊಂಡು ನಿಮಗೆ ಗೊತ್ತಲ್ಲ ಉಂಡೆ ಹೇಗೆ ಮಾಡ್ಕೊಳ್ಳೋದು ಅಂತ. ನೋಡಿ ತೋರಿಸ್ಕೊಡ್ತೀನಿ ಇವಾಗ ಹೇಗೆ ಅಂತ. ಈಗ ಸ್ವಲ್ಪ ಬಿಸಿ ತಣ್ಣಗಾಗಿದೆ. ಇವಾಗ ತುಂಬ ನಿಮಗೆ ಮೆತ್ತುತ್ತಾ ಇದೆ ಇದಕ್ಕೆ ಅಂತಂದರೆ ಸ್ವಲ್ಪ ಈಸಿ ಆಗಲಿ ಅಂತ ಬೇಕಾದರೆ ಒಂಚೂರು ತುಪ್ಪ ಬಳಸ್ಕೋಬೋದು ಅಷ್ಟೇ. ಅದು ಒಂಚೂರು ನೀವು ಕೈಗೆ ಹಚ್ಕೊಳ್ಳೋದಕ್ಕೆ ಅಷ್ಟೇನೆ, ಜಾಸ್ತಿ ಎಣ್ಣೆ ಮಾತ್ರ ಒಂಚೂರು ಬಳಸಬೇಡಿ. ನಿಮ್ಗೆ ತೀರ ಬರ್ತಾನೆ ಇಲ್ಲ ಅಂದಾಗ ಈ ಥರ ಹಾಕ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಹೀಗೆ ಉಳಿದಿರೋ ಹಿಟ್ಟು ಒಂಚೂರು ನೆಲ ಮೇಲೆ ಇತ್ತಲ್ಲ, ಅದನ್ನು ಒಂದು ಚಾಕು ಸಹಾಯದಿಂದ ಈ ಥರ ತೆಗೆದು ನೀಟಾಗಿ ನಾವು ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿದೆ ಹಪ್ಪಳ. ಒಂದು ಸಲ ನೀವು ಮಾಡ್ಕೊಂಡು ನೋಡಿ. ಮನೇಲಿ ಇರಬೇಕಾದ್ರೆ ತುಂಬ ಜನ ಬೇಕು ಅಂತಿಲ್ಲ, ನಮಗೆ ಎಷ್ಟಾಗುತ್ತೆ ಅಷ್ಟೇ. ಒಂದು ಕಪ್ ಹಿಟ್ಟಲ್ಲಿ ನೀವು ಮಾಡಿಕೊಂಡ್ರೆ ಮೂವತ್ತು ಹಪ್ಪಳ ಆಗಿದೆ. ಇದು ಮೂವತ್ತು ಹಪ್ಪಳ ಆಗುತ್ತೆ. ಫಸ್ಟ್ ಕ್ಲಾಸಾಗಿ ನೀವು ಕರ್ಕೊಂಡು ತಿನ್ಬೋದು. ದಿವಸ ಒಂಚೂರು ಚೂರು ಟೈಮ್ ಇದ್ದಾಗ ಮಾಡ್ಕೋಬೋದು, ಬೇಜಾರು ಆಗಲ್ಲ. ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಟಿ ವಿ ಮುಂದೆ ಕೂತ್ಕೊಂಡು ಹಪ್ಪಳ ಲಟ್ಟಿಸ್ಕೊಂಡ್ರೆ, ಇದಕ್ಕೆ ಎದ್ದಿಟ್ಟು ಬೇಡ ನಮಗೆ ಹಪ್ಪಳ ಲಟ್ಸೋದಕ್ಕೆ, ಅಷ್ಟು ಚೆನ್ನಾಗಿ ಹಿಟ್ಟು ಬೆಂದಿದೆ. ಎದ್ದಿಟ್ಟು ಬೇಡ, ಎಣ್ಣೆ ತುಪ್ಪ ಏನೂ ಬೇಡ, ಹಾಗೇ ಬರುತ್ತೆ ಫಸ್ಟ್ ಕ್ಲಾಸಾಗಿ. ಈ ಥರ ಉಂಡೆಗಳ್ನ ಮಾಡಿಟ್ಕೋಬೇಕು. ಇದು ತುಂಬ ಚಿಕ್ಕ ಉಂಡೆ ಆದರೆ ಚಿಕ್ಕ ಹಪ್ಪಳ ಆಗುತ್ತೆ. ಇದು ತುಂಬ ಈಚೋದಿಲ್ಲ ಹಪ್ಪಳ ಲಟ್ಸೋವಾಗ, ಚ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇಷ್ಟು ದಪ್ಪ ಸೈಜ್ ಉಂಡೆ ಆದರೆ ಸಾಕಾಗುತ್ತೆ. ನೋಡಿ, ಇಷ್ಟು ಉಂಡೆ ಆಗಿದೆ. ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಸಬ್ಬಕ್ಕಿ ಹಿಟ್ಟಲ್ಲಿ ಇಷ್ಟು ಹಪ್ಪಳದ ಉಂಡೆ ಆಗಿದೆ. ಈಗ ಇದನ್ನು ಲಟ್ಸೋದು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ನಾನು ಒಂಚೂರು ಹಿಟ್ಟು ಹಚ್ಕೊಳ್ಳೋದಿಲ್ಲ, ತುಪ್ಪ ಹಚ್ಕೊಳ್ಳೋದಿಲ್ಲ, ಎಣ್ಣೆ ಹಚ್ಕೊಳ್ಳೋದಿಲ್ಲ. ನಿಮಗೆ ಈಸಿ ಆಗಲಿ ಅಂದರೆ ಬೇಕಾದರೆ ಒಂಚೂರು ತುಪ್ಪ ಸವರ್ಕೊಂಡ್ರೂ ಈಸಿಯಾಗಿ ಬರುತ್ತೆ. ಬಟ್ ಬಿಸಿ ಬಿಸಿಯಾಗಿದೆಯಲ್ಲ, ಫಸ್ಟ್ ಕ್ಲಾಸಾಗಿ ಬರ್ತಾಯಿದೆ. ನೀವೆಷ್ಟು ತೆಳ್ಳಗೆ ಬೇಕಾದರೂ ಲಟ್ಟಿಸ್ಕೊಳ್ಳಿ, ಒಂಚೂರು ಮಣೆಗೆ ಹತ್ಕೊಳ್ಳೋದಿಲ್ಲ, ಅಲ್ಲ ತುಡಿಗೆ ಹತ್ಕೊಳ್ಳೋದಿಲ್ಲ. ಸೂಪರಾಗಿ ಹಪ್ಪಳ ಲಟ್ಸೋಕ್ಕೆ ಬರುತ್ತೆ. ಎಂಥವರು ಹಪ್ಪಳ ಬಿಗಿನರ್ಸ್, ಯಾರಿಗೆ ಮಾಡೋಕ್ಕೆ ಬರಲ್ಲ ಹಪ್ಪಳ ಅನ್ನೋರು ಕೂಡ ಆರಾಮಾಗಿ ಹಪ್ಪಳ ಮಾಡ್ಕೋಬೋದು ಇದನ್ನು. ಏನಪ್ಪ ನಮಗೆ ಲಟ್ಸೋಕ್ಕೆ ಬರಲ್ಲ, ಮತ್ತು ಗೋಲ್ ಗೋಲ್ ಆಗಲ್ಲ, ರೌಂಡ್ ಆಗಲ್ಲ ಅನ್ನೋ ಥರ ಇದ್ರೂ ಇದನ್ನು ಈ ಥರ ಲಟ್ಟಿಸ್ಕೊಂಡು ನೀವು ಮೇಲೆ ಒಂದು ಸ್ವ ಮುಚ್ಚಳ ತೊಗೊಂಡು ಕಟ್ ಮಾಡಿಕೊಂಡ್ರೆ ಗೋಲ್ ಹಪ್ಪಳ ರೆಡಿ ಆಗುತ್ತೆ, ದುಂಡಗಿರುವಂಥ ಹಪ್ಪಳ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಒಂಚೂರು ನೀವು ಹಿಟ್ಟು ಹಚ್ಚಂಗಿಲ್ಲ, ಏನೂ ಬೇಡ, ಎದ್ದಿಟ್ಟು ಅಂತೀವಲ್ಲ ಅದೇನೂ ಬೇಕಾಗಿಲ್ಲ. ನೋಡಿ, ಈ ಥರ ಹಾಕ್ಕೊಂಡು ಬಿಸಿಲಿಗೆ ಒಣ ಹಾಕ್ಬೇಕು ಇದನ್ನು. ಬಿಸಿಲು ಚೆನ್ನಾಗಿ ಇವಾಗ ಬೇಸಿಗೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಬೇಸಿಗೆನಲ್ಲಿ ತುಂಬ ಹೊರಗಡೆ ಹೋಗಿ ಬಿಸಿಲಲ್ಲಿ ಒಣಗಾಕ್ಬಿಟ್ರೆ ಸೂಪರಾಗಿರೋಂಥ ಹಪ್ಪಳ ರೆಡಿ ಆಗುತ್ತೆ. ನೋಡಿ, ನಮ್ಮ ಬಾಲ್ಕನಿನಲ್ಲಿ ಈ ಥರ ಬಿಸಿಲು ಬಂದಿದೆ, ಈ ಥರ ಹಾಕಿದ್ದೀನಿ ನಾನು. ಟೆರೆಸ್ ಮೇಲೆ ಬೇಕಾದರೂ ಕೂಡ ಹಾಕ್ಕೋಬೋದು. ನಾನು ಈ ಥರ ತಟ್ಟೆಯಲ್ಲಿ ಮತ್ತು ಒಂದು ಬಿಳಿ ಪಂಚೆ ಮೇಲೆ ಒಣಗಾಕಿದ್ದೀನಿ. ನೀವು ಹೇಗೆ ಅನುಕೂಲ ನೋಡಿಕೊಂಡು ಟೆರೆಸ್ ಮೇಲೆ ಅಥವಾ ಬಾಲ್ಕನಿನಲ್ಲಿ ಹಾಕ್ಬೋದು. ಫ್ಯಾನ್ ಕೆಳಗಡೆ ಒಣಗಿಸ್ಬೋದು, ಬಟ್ ಒಂದೆರಡು ದಿವಸ ಲೇಟ್ ಆಗುತ್ತೆ. ಬಿಸಿಲಲ್ಲಿ ಒಣಗಿಸಿದ್ರೆ ಒಂದು ಎರಡು ದಿವಸದಲ್ಲಿ ಒಣಗುತ್ತೆ. ಇದು ಮೊದಲನೇ ದಿವಸ ಹಿಂಗಿರುತ್ತೆ, ಎರಡನೇ ದಿವಸಕ್ಕೆ ಒಣಗೋಗುತ್ತೆ. ಒಂದೇ ದಿವಸಕ್ಕೆ ಬಿಸಿಲು ಜೋರಾಗಿತ್ತಲ್ಲ ಈ ಥರ ಆಗಿದೆ ನೋಡಿ. ಎರಡನೇ ದಿವಸಕ್ಕೆ ಈ ಥರ ಮರದಲ್ಲಿ ಹಾಕಿದ್ದೀನಿ ನಾನು ಬಟ್ಟೆನ ತೆಗೆದು, ಎಷ್ಟು ಚೆನ್ನಾಗಿ ಒಣಕೊಂಡಿದೆ. ಆ ಹಸಿಮೆಣ್ಸಿನ್ಕಾಯ್ದು ನಾವು ತರಿ ತರಿಯಾಗಿ ಹಾಕಿದ್ದು ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಈಗ ಅಜವಾಯಿನೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾನು ಅಜವಾಯಿನ ಹಾಕಿರಲಿಲ್ಲ, ನಿಮಗೆ ಇಷ್ಟ ಇದ್ದರೆ ಹಾಕೋಬೋದು. ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನು ಕರೆದ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ಈ ಹಪ್ಪಳ ಸೈಜ್ ನೋಡಿ, ಇವಾಗ ನಾನು ಹಾಕಿದಾಗ ಎಷ್ಟಿತ್ತು, ಕರೆದ ಮೇಲೆ ಎಷ್ಟಾಗುತ್ತೆ ಅಂತ ನೋಡಿ. ಇವಾಗ ದೊಡ್ಡದಾಗುತ್ತೆ, ಎಷ್ಟು ಚೆನ್ನಾಗಿ ಹರಡ್ಕೊಳ್ಳುತ್ತೆ, ತುಂಬ ಚೆನ್ನಾಗಾಗುತ್ತೆ ಹಪ್ಪಳ. ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ಆಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಂಡು ನೋಡಿ ಪ್ಲೀಸ್, ದಯವಿಟ್ಟು ಅಂತ ಹೇಳ್ತೀನಿ. ಮತ್ತು ಹಾಗೆಯೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸಪೋರ್ಟ್ ಮಾಡ್ತಾಯಿದ್ದೀರಾ, ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಏನಾದರೂ ಇದ್ದರೆ ಕಮೆಂಟ್ಗಳಲ್ಲಿ ತಿಳಿಸಿ, ನನಗೂ ಖುಷಿಯಾಗುತ್ತೆ. ನನ್ನ ಇಷ್ಟೊಂದು ಮಾಡಿರೋದಕ್ಕೆ, ಕಷ್ಟಬಿದ್ದು ವಿಡಿಯೋ ಎಲ್ಲ ಮಾಡಿ ಅಪ್ಲೋಡ್ ಮಾಡಿರೋದಕ್ಕೆ ನಿಮ್ಮ ರೆಸ್ಪಾನ್ಸ್ ನನಗೆ ಖುಷಿ ಕೊಡುತ್ತೆ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಬರ್ತೀನಿ. ಮತ್ತೆ ಏನು ಮಾಡಿದ್ದೀನಿ ಬೇಸಿಗೆನಲ್ಲಿ ಅಂತ ವೀಡಿಯೋ ತೊಗೊಂಡು ಬರ್ತೀನಿ. ನೀವು ಒಂದು ಸಲ ಇದು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ನಾನು ತಿಂದು ನೋಡಿದೆ, ಸೂಪರಾಗಿದೆ, ಕೆಡೋದಿಲ್ಲ ಹಪ್ಪಳ, ಲಟ್ಸೋಕ್ಕೆ ಕೂಡ ಈಸಿ. ಮನೆಯಲ್ಲಿ ನಾವು ಒಬ್ಬರೇ ಇದ್ದರೂ ಕೂಡ ಮಾಡ್ಕೋಬೋದು. ನೋಡಿ ಹಪ್ಪಳ ಸೈಜು, ಇದು ಮಾಡಿರೋ ಹಪ್ಪಳ ಈ ಥರ ಇದೆ, ಕರೆದಿರೋ ಹಪ್ಪಳ ಎಷ್ಟು ದೊಡ್ಡದಾಗಿದೆ ಅಂತ. ಮಕ್ಕಳಿಗೆ ಈ ಥರ ಮನೆಯಲ್ಲೇ ನಾವು ಮಾಡಿಕೊಟ್ರೆ ಹೊರಗಿಂದು ಕುರ್ಕುರೆ ಆ ಥರದ್ದೆಲ್ಲ ಕೇಳೋದಿಲ್ಲ, ಅವರು ತಿನ್ನೋದು ಇಲ್ಲ. ಮನೆಯಲ್ಲಿರೋವಂಥದ್ದು ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತಲ್ವ, ಅವಾಗ ಅವ್ರು ಕೇಳೋದಿಲ್ಲ ಹೊರಗಿಂದೇನು. ಅದಕ್ಕೋಸ್ಕರ ಈ ಬೇಸಿಗೆಯನ್ನು ಸದುಪಯೋಗ ಪಡಿಸ್ಕೊಂಡು ಈ ಬಿಸಿಲನ್ನು ಚೆನ್ನಾಗಿ ನಾವು ಯೂಸ್ ಮಾಡ್ಕೊಳ್ಳೋಣ ನೀಟಾಗಿ. ಬೇಸಿಗೆನಲ್ಲಿ ಒಣಗಿ ಒಣಗುವಂಥ ಈ ಹಪ್ಪಳಗಳನ್ನು ನಾವು ಬೇಸಿಗೆನಲ್ಲೇ ಮಾಡಬೇಕಲ್ವ, ಮಳೆಗಾಲದಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು, ಬಾಯ್. ಸೌಂಡ್ ನೋಡಿ ಗೊತ್ತಾಗ್ತಾ ಇದೆ ನಿಮಗೆ ಅಲ್ವಾ?